ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಸೋತ ನಂತರ Kane Williamson ಅವರು ಬೆಂಕಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಭಾರತ ತಂಡದ ಬಗ್ಗೆ ಮತ್ತೆ ಆಸ್ಟ್ರೇಲಿಯಾ ಮತ್ತೆ ಇಂಡಿಯಾ ಸೆಮಿಫೈನಲ್ ಬಗ್ಗೆ ಕೂಡ ಮಾತಾಡ್ತಾರೆ Kane Williamson ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ತಂಡದಲ್ಲಿ ಯಾವ ತಂಡ ಸೆಮಿಫೈನಲ್ ಗೆಲ್ಲುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ, ಕಾಲಿರುತ್ತೆ ಕಮೆಂಟ್ ಬಾಕ್ಸ್ ಅಂತ ಹೇಳ್ತೀನಿ. ಗೊತ್ತಿರ್ಬೋದು, ಭಾರತ ತಂಡ ಲೀಗ್ ಅಂತಲೇ ಮೂರಕ್ಕೆ ಮೂರು ಗೆದ್ದಿ ಸೆಮಿಫೈನಲ್ಗೆ ಕಾಲಿಟ್ಟಿದೆ ಅಂತ ಹೇಳ್ಬೇಕು. ಸೆಮಿಫೈನಲ್ ಆಸ್ಟ್ರೇಲಿಯಾ ತಂಡ ಸೋಲಿಸ್ತು ಅಂದರೆ ಫೈನಲ್ಗೆ ಕಾಲಿಟ್ಟು ಕಪ್ ಹೊಡೆದು ಒಂದೇ ಬಾಕಿ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಭಾರತ ತಂಡ ಬಗ್ಗೆ Kane Williamson ಅವರು ಏನ್ ಹೇಳಿದ್ರಪ್ಪ ಅನ್ನೋದಾಯ್ತು ಅಂತಂದ್ರೆ, ಭಾರತ ತಂಡನ ಈ ಪಿಚ್ಚಲ್ಲಿ ಸೋಲ್ಸೋದು ಕಷ್ಟ ಅಂತಲೇ ಹೇಳ್ತೀವಿ. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಪಾಕಿಸ್ತಾನ ಪಿಚ್ಗೆ ಅಡ್ಜಸ್ಟ್ ಆಗಿತ್ತು ಅಂದ್ರೆ, ಆದರೆ ಏಕೈಕ ತಂಡ ಭಾರತ ಇದು ಒಂದೇ ಪಿಚ್ಚಲ್ಲಿ ಮೂರಕ್ಕೆ ಮೂರು ಪಂದ್ಯ ಆಡಿ ಗೆದ್ದಿದೆ ಅಂತ ಹೇಳ್ಬೇಕು. ಈ ಪಿಚ್ಚನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಭಾರತ ಬಿಟ್ಟರೆ ಬೇರೆ ಯಾವುದಾದ್ರು ತಂಡನೂ ಇಲ್ಲ ಅಂತ ಹೇಳ್ತೀನಿ. ಈ ಪಿಚ್ಚಲ್ಲಿ ಭಾರತ ತಂಡ ಸೋಲ್ಸೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅವರು ಬೌಲಿಂಗ್ ಫಿನ್ನು ದಾಳಿ ನೋಡ್ಕೋತು ಅಂದ್ರೆ ಬೌಲಿಂಗ್ ಸ್ಪಿನ್ನರ್ಸ್ ಆಗಿರ್ಬೋದು, ಫಾಸ್ಟ್ ಬೌಲರ್ಸ್ ನೋಡ್ಕೋತು ಅಂದ್ರೆ ಈ ಪಿಚ್ಚಿಗೆ ತುಂಬಾನೇ ಅಡ್ಜಸ್ಟ್ ಆಗಿದ್ದಾರೆ ಅಂತ ಹೇಳ್ಬೇಕು. ನಾವು ಟ್ರಾವೆಲ್ ಮಾಡ್ಕೊಂಡ್ಬಂದು ಈ ಪಿಚ್ಗೆ ಅಡ್ಜಸ್ಟ್ ಆಗೋದು ಸುಮಾರು ಟೈಮ್ ಹಿಡಿಯುತ್ತೆ. ಆದರೆ ಭಾರತ ತಂಡ ಎಲ್ಲೂ ಕೂಡ ಟ್ರಾವೆಲ್ ಮಾಡಿದ ಕಾರಣದಾಗಿ ಇದೇ ಪಿಚ್ಚಲ್ಲಿ ಆಡಿ ಆಡಿ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ಪಿಚ್ಚಲ್ಲಿ ಭಾರತ ತಂಡ ಸೋಸೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆಸ್ಟ್ರೇಲಿಯಾದರು ಕೂಡ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆಸ್ಟ್ರೇಲಿಯಾದರು ಪಾಕಿಸ್ತಾನ ಪಿಚ್ಗೆ ಅಡ್ಜಸ್ಟ್ ಆಗಿರ್ತಾರೆ. ನಾವಿಲ್ಲಿ ಯಾವಾಗಲೂ ಕೂಡ ಪಂದ್ಯ ಆಡಿದ ಕಾರಣದಾಗಿ, ಯಾವುದೇ ಒಂದು ಪಂದ್ಯ ಆಡಿದ ಕಾರಣದಾಗಿ ನಾವು ಭಾರತ ವಿರುದ್ಧ ಸೋತು ಆಸ್ಟ್ರೇಲಿಯಾ ಕೂಡ ಇದೇ ಪರಿಸ್ಥಿತಿ ಬಂದರೂ ಬರ್ಬೋದು ಅಂತ Kane Williamson ಅವರು ಹೇಳಿದ್ದಾರೆ ಅಂತ ಹೇಳ್ತೀನಿ. ಹೌದು ಗುರು, ಭಾರತ ತಂಡ ಎಲ್ಲೂ ಕೂಡ ಟ್ರಾವೆಲ್ ಮಾಡಿಲ್ಲ. ಯಾಕಂದ್ರೆ ಇದು ಪಾಕಿಸ್ತಾನ ಹೋಸ್ಟ್ ಮಾಡೋದಾದ್ರೂ ಭಾರತ ನಾವು ಪಾಕಿಸ್ತಾನಕ್ಕೆ ಹೋಗೋದಿಲ್ಲ ಅಂತ ಕಡಖಂಡಿಕಾಗಿ ಹೇಳಿರೋ ಕಾರಣದಾಗಿ ಪ ದುಬೈಯಲ್ಲೇ match I C C Champions Trophy ನಡೀತು ಗೊತ್ತಿರ್ಬೋದು. ಆ ಕಾರಣದಾಗಿ ಭಾರತ ಅವರು ಯಾವುದೋ ಒಂದು ಎಲ್ಲೂ ಕೂಡ ಟ್ರಾವೆಲ್ ಮಾಡ್ದಲೆ ದುಬೈನಲ್ಲೇ ಆಡ್ತಿರೋ ಕಾರಣದಾಗಿ ಈ ಪಿಚ್ಚು ಭಾರತದ ಹೋಮ್ ಗ್ರೌಂಡ್ ಥರ ಆಗಿದೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬೈ ಬೈ, ನಮಸ್ಕಾರಗಳು.